ಇವನು ಯಾವ ಯಾವ ಅಬ್ಜೆಕ್ಷನ್ ಹಾಕೋರಲ್ಲ, ಅವ್ರ ಮನೆಯವರು ಅದನ್ನು ಪ ಬೆನಿಫಿಟ್ ಪಡ್ಕೊತಾವ್ರೆ. ಜಯದೇವ ಹಾಸ್ಪಿಟ್ಲಿಗೆ ಹೋಗಿ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ಹೋಗಿ, ಕೋವಿಡ್ ಸಂದರ್ಭದಲ್ಲಿ ಈ ಹಾಸ್ಪಿಟ್ಲ್ಗಳಿಲ್ಲ ಅಂದರೆ ಇನ್ನೂ ಒಂದು ಹತ್ತು ಸಾವಿರ ಜನ ಮೇಲೆ ಸತ್ತೋಗ್ಬಿಡೋರು ಇಲ್ಲಿ. ಆ ಹೃದಯನೇ ಇಲ್ವಲ್ಲ, ಇಷ್ಟೊಂದು ಸ್ಯಾಡಿಸ್ಟಿಕ್ ಮೈಂಡ್ಸೆಟ್ ಇರುವಂಥ ವ್ಯಕ್ತಿಗಳು ಕೆಲವರು, ಒಬ್ಬರು ಇಬ್ಬರು ಮೂರು ಜನ. ಸ್ನೇಹಮಯಿ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅವರ ಫೇಸ್ಬುಕ್ಕಲ್ಲಿ ಬಂದಿದ್ದು ನ್ಯಾಷನಲ್ ಟಿ ವಿಗಳಲ್ಲಿ ಅರ್ಧ ಅರ್ಧ ಗಂಟೆ ಚರ್ಚೆ ಆಗುತ್ತೆ, ಅರ್ಧ ಅರ್ಧ ಗಂಟೆ ಚರ್ಚೆ. ಎಂಥ ದುರಂತ ಸ್ವಾಮಿ ಇದು, ಎಂಥ ದುರಂತ ಸ್ವಾಮಿ. ಮೈಸೂರು ನಗರದ ಅಭಿವೃದ್ಧಿಗೆ ಹಾಸ್ಪಿಟ್ಲ್ಗಳಲ್ಲ, ಮಹಾರಾಣೀಸ್ ಕಾಲೇಜ್ ಇರ್ಬೋದು, ಮಹಾರಾಜ ಕಾಲೇಜ್ ಇರ್ಬೋದು, ಮಹಾರಾಣೀಸ್ ಹಾಸ್ಪಿಟ್ಲ್ ಇರ್ಬೋದು, ರಸ್ತೆಗಳಿರ್ಬೋದು, ಡಿ ಸಿ ಆಫೀಸ್ ಇರ್ಬೋದು, ಕಾರ್ ಕಮಿಷನರ್ ಆಫೀಸ್ ಇರ್ಬೋದು, ಕಾರ್ಪೊರೇಷನ್ ಕಚೇರಿಗಳಿರ್ಬೋದು, ಆಮೇಲೆ ಕೋರ್ಟ್ಗಳ ಆವರಣಗಳಿರ್ಬೋದು, ಇವೆಲ್ಲವನ್ನು ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯನವರ ಟೈಮಲ್ಲಿ.
ರಾಜಮಾರ್ಗ.
ಸಿದ್ದರಾಮಯ್ಯನವರ ಟೈಮಲ್ಲಿ ನಿಮ್ಮ ಯೋಗ್ಯತೆಗೆ ಬಿ ಜೆ ಪಿಯವರು ಮೂರು ನಾಲ್ಕು ಮಂತ್ರಿಗಳಿದ್ರಲ್ಲ, ಸಿ ಎಂ ಇದ್ರಲ್ಲ, ಯಡಿಯೂರಪ್ಪನವರು ಎರಡು ಬಾರಿ, ಜಗದೀಶ್ ಶೆಟ್ಟರ್ ಒಂದು ಸಾರಿ, ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು ಐದು ಜನ ಐದು ಸಾರಿ ಮುಖ್ಯಮಂತ್ರಿಗಳಾಗಿದ್ರಲ್ಲ. ಮೈಸೂರಿಗೆ ನಿಮ್ಮ ಬಿ ಜೆ ಪಿಯಿಂದ ಕೊಡುಗೆ ಏನು ಅಂತ ಬೊಗಳ್ರಪ್ಪ. ಯಾವ್ದನ್ನ ಒಂದು ಸಾಕ್ಷಿಗುಡ್ಡೆ, ಒಂದೇ ಒಂದು ಸಾಕ್ಷಿಗುಡ್ಡೆ.